ನೀವು ಟ್ಯಾಕ್ಟರ್ದವ ಎಲ್ಲಿ ಹೋಗ್ಯಾನೋ? ಮುಂಜಾನೆ ಫೋನ್ ಹೇಳಿ ನಂಗೆ, ಮುಂಜಾನೆ ಜಲ್ದಿ ಹೋಗಪ್ಪ, ಒಟ್ಟು ಕಟ್ ಹೊಡೆದು ಬಿಡು. ನಾವು ನಾಳೆ ನಾಡ್ದವ್ ನಾವು ಎಲ್ಲ ಕಿರಿ ಪುಟ್ಟನ್ರಿ ಬಿತ್ತ ನಾತನು ಅರ್ಧ ಅವ್ನು ಕಟ್ ಹೊಡೆದಾನ, ಅರ್ಧ ಬಿಟ್ಟು ಹೋಗ್ಯಾನ ನೋಡು. ಯಾರು ಹೊಲಕ್ಕೆ ಹೋಗ್ಯಾರ ಏನು ಸುದ್ದಿ ಯಾರಿಗೂ ಗೊತ್ತ? ಇವ್ರು ಟ್ಯಾಕ್ಟರ್ದವ್ರು ಹಿಂಗಪ್ಪ, ಹುಲ್ಲನ ಹೇಳ್ತಿದ್ದಂಗ ಇವ್ರು. ಅರ್ಧ ಹೊಡೆದಾನ, ಅರ್ಧ ಬಿಟ್ಟು ಹೋಗ್ಯಾನ ನೋಡು. ಯಾರು ಹೊಲಕ್ಕೆ ಹೋಗ್ಯಾನ ಹೋಗ್ಯಾನ. ಇನ್ನು ಅಲ್ಲೊಂದು ಅರ್ಧ ಹೊಡಿತಾರ, ಮತ್ತೆ ನಿನ್ನ ಮತ್ತೆ ಬರ್ತಾನ, ಮತ್ತೆ ಮಾತಾಡೋಣ ಹೋಗೋಣ. ಸಾಕಾಗೈತೆ ಮರ ಅವ್ರ ಗಲ. ಇಲ್ಯಾವ ನಮ್ಮ ಇಲ್ಲಿ ಕೂತಂಗ ಕಂಬಳಿ ಇಟ್ಕೊಂಡು ಕುಡ್ಗಾರ ಇರ್ಬೇಕು ಯಾರು ನೀವು? ಏ ಯಾರಪ್ಪ ನೀ? ಏ ಯಾರಪ್ಪ ನೀ? ಎಲ್ಲೋ ಸುಧಾರಪ್ಪ ಇವ. ಏ ಏನಾಯ್ತು ನಿನ್ಗ? ಏ ಏನಾಗೈತೆ? ಏನವ ಯಪ್ಪು ನೀರಾ? ಯಪ್ಪು ನೀರಡಿಸಾಗಿ ಬಾಯ ಮಾತಾ ಹೋಗ್ಯಪ್ಪ, ಮಾತಾ ಬರಲ್ಲ ಯಾವ ನೀರಾ? ಕೈ ನೋಡ್ಲತ್ತಪ್ಪ, ಭಾಳ ಸೀರಿಯಸ್ ನೀವು. ಏ ಹೋಯ್ತಾ ಮತ್ತೆ ತೊಗೊಂಬರ್ತೀನಿ ತೊಗೊಂಬರ್ತೀನಿ ತೊಗೊಂಬರ್ತೀನಪ್ಪ. ಚರಿಗಿನ ಬಿಟ್ಟು ಬನ್ನಿಗ ನೀರು ಎದಾಗ ಹೋಗ್ಬೇಕು ಅವಂಗ. ಹಾ ಇಲ್ಲಿ ಏನೋ ಡಬ್ಬಿ ಇದ್ಕಪ್ಪ, ಯಾರು ಸಣ್ಣಸ್ ಹೋಗಿ ಹೋದಾರ ಏನ್ ಆಗುತ್ತೆ ಇರ್ಲ ಬಿಡ ಮರ, ಏನೋ ಜೀವ ಉಳಿದ್ರೆ ಸಾಕೈತ ಅವಂದ. ನೀನು ನೀರು ತಗೊಳ್ ಹಂಗಪ್ಪ ಇಲ್ಲಿ ಹೋಗೋ ಮರ, ಇಳ್ಯಾಕ ಬರುದಿಲ್ಲ ಇಲ್ಲಿ. ಇಲ್ಲಿ ಇಳಿದ್ ನೀರು ತಗೋ ಹಾರ ಅವನಿಗೆ ಮೊದಲು ನಾನೇ ಸಾಯ್ತೀನಿ. ಮೊದಲು ನನಗೆ ಈಸ ಬರೋದಿಲ್ಲ ಮರ, ಕಡೆಗೆ ಮೋಟರ್ ಚಾರ್ಜ್ ಮಾಡ್ತೀನಪ್ಪ. ಹೋಗೋ ಅವನು ಕರೆಂಟೇ ಇಲ್ಲ. ಹ್ಞೂ ಹಂಗೆ ಮಾಡಪ್ಪ. ಎಲ್ರಿ ಬೋರ್ರೇ ಅದಾವನ ಇಲ್ಲ ಕೈ ಬೋರ್ರೆ ಅಲ್ಲಿ ರೋಡಿಗೆ ಇರ್ಬೇಕಪ್ಪ. ಬೋರ್ ಇಲ್ಲ ಐತ್ಕಪ್ಪ ಮಾರ.
ಯಪ್ಪ ತುಂಬಿರ ಗಪ್ಪ. ಅಲ್ಲ ಅವನ ನೀನು ಅವನು ಎಟ್ಟು ಕಟ್ ಹೊಡೆದ್ರು ನೀರೇ ಬೀಳಲ್ಲ ಮರ ಇದಕ್ಕೆ. ಏ ಬಂದ್ ಬೀಳ್ತು ಮರ ಇದು. ಅವನು ಕಡೆಗೆ ಊರಾಗ ಹೋಗಿ ಬರ್ತೀನಿ ಅವನು. ಅಲ್ಲಿ ಊರಿಗೆ ಹೋಗಿ ಬರ್ತೀನಿ, ಸಾಯ್ತೈತೆ ಉಳಿದ ಯಾರಿರ್ತದ. ಊರಾಗ ಬರ್ತೀನಿ. ಅಯ್ಯಪ್ಪೋ, ಇನ್ನೂ ಆರು ಕಿಲೋಮೀಟರ್ ಹೋಗ್ಬೇಕಾ? ಆರು ಕಿಲೋಮೀಟರ್ ನಾವು ಹೊಡ್ಕೋತ ಹೊಟ್ಟಿದ್ರೆ ಯಪ್ಪೋ ಈಗ ರಗಡೆ ಆಗೈತಿ. ಏನ ಅಲ್ಲಿ ಹೋಗಿ ನೀರು ತರ್ಬೇಕಾದ್ರೆ ನಾ ಸಾಯ್ತೀನೋ ಏನ್ ಬೇಕಾದ್ರೆ ಅವ ಸಾಯ್ತಾನೋ. ಹಂಗೆ ಬಾಡ್ಗಪ್ಪ, ಒಂದು ಜೀವ ಉಳ್ಸು ಅಂದ್ರೆ ದೊಡ್ಡ ಮಾತ. ಈಗ ಅವ್ರ ಗಾಡಿ ಕೈ ಮಾಡ್ತಗಪ್ಪ ಅವನು. ಏ ತರುವ ಮರ, ತರ ತರ ತರುವ ತರ ತರುವ ಏ ತರ್ಬಣ, ಏನ ತರ್ಬ, ಏ ತರ್ಬ, ಏನ ತರ್ಬ, ಏ ಅಣ್ಣ ತರ್ಬ ತರ್ಬ. ಒಂದು ಹತ್ತು ಸ್ವಲ್ಪ ಹೊಡ್ಕೋತ ಹೋಗೋಣ, ಏನಕ್ಕಾಗಲ್ಲಕ್ಕ. ಆರು ಕಿಲೋಮೀಟರ್ ಹೆಂಗೆ ನೋಡ್ಕೋತ ಹೋಗೋಣ? ಇನ್ನೊಂದು ನೋಡ್ತಗಪ್ಪ ಇಟ್ಟು ಅಲ್ಲೊಂದು ಕಡೆ ಗಾಡಿ ಬತ್ತ. ಅಣ್ಣ ತರ್ಬೇಡ,
ಏ ಏ ಸರಿ ಸರಿ, ಎಲ್ಲಿ ಗಾಡಿ ಬಂದಿತ್ತು?
ಏ ತರ್ಬೇಡ, ಏ ತರ್ಬೇಡ, ಏನ ಅಲ್ಲಿ ತರ್ಬೇಟ, ಏನ ತರ್ಬೇಟ, ಅಣ್ಣ ತರ್ಬೇಟ, ಏ ಹತ್ತು ತರ್ಬೇಡ.
ಮನ್ಯಾಗ ಹೇಳ ಬಂದಿ, ಹಂಗ ಬಂದಿವ. ಏ ಸರಿ ಸರಿ ಸರಿ, ಏ ಸರಿ ಸರಿ ಸರಿ, ಏ ಏ ಏ ಸರಿ ಓ ಮಾರ.
ಏ ಅಣ್ಣ ಅಣ್ಣ ಹೊಕ್ಕ ಮರ ಹೋದ. ಎಷ್ಟು ಕೈ ಮಾಡ್ರಿ ಒಂದು ಗಾಡಿ ತರವಲ್ಲಪ್ಪ. ಅಲ್ಲಿ ಊರಾಗ ಹೋಗಿ ನಡ್ಕೋತ ಬರ್ಬೇಕಾದ್ರೆ ಒಂದು ಸಾಯ್ದಿತ್ತು ಉಳ್ದಿತ್ತು ಯಾರಿಗೂ ಗೊತ್ತ. ಏನಾಗಲ್ಲಕ್ಕ, ಹೋಗೇ ಬರ್ತೀನಿ ಊರಾಗ ಮರ. ಅಣ್ಣಾರ ಅಣ್ಣಾರ
ಹಾಂ ಹೇಳ್ರಿ ಹೇಳ್ರಿ. ಏ ಏ ಇಟ್ಟು ಗಡ್ಬಡಿ ಯಾಕ್ರಿ?
ಪಟ್ನ ಒಂದು ನೀರು ಬಾಟ್ಲಿ ಕೊಡ್ರಿ. ಉಂಟೆ ಯಾವ್ದು ಕೊಡ್ರಿ ಪಟ್ನ.
ಯಾವ ಸರ್ ಚಿಲ್ಲರೆ ಅದಾವಲ್ರಿ ನಿಮ್ಮ ತಲೆ?
ಅದ ಅದ ರೀ,
ಏ ಚಿಲ್ಲರೆ ಇದ್ರೆ ಆಟ ಕೊಡ್ತೀರಿ ಮತ್ತೆ?
ಅದಾತು ಪಟ್ನ ಕೊಡ್ರಿ.
ಹಾಂ ರೀ, ಇಪ್ಪತ್ತೈದು ರೂಪಾಯಿ ರೀ ಮತ್ತೆ.
ಏ ಇಪ್ಪತ್ತು ರೀ, ಐದು ರೂಪಾಯಿ ಬಂದು ಕೊಡ್ತಾನ್ರಿ ಕೊಡ್ರಿ.
ಇಪ್ಪತ್ತು ರೀ? ಹಾಂ ಹಾಂ ಆಯ್ತಲ್ರಿ.
ಉಂಟೆ ಪಟ್ನ ಕೊಡ್ರಿ.
ಹಾಂ ರೀ.
ಇವು ರೊಕ್ಕ ತಗೋರಿ.
ಹಾಂ ತಗೋತೇನೆ ರೀ.
ಏ ತೋಟ ನೀರು ತಗೋ, ಏ ತೋಟ ನೀರು ತಗೋ ತಗೋ.
<laughs> No, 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 no. <laughs>
ಏ ಮಾವ ಹಡ್ಸಿಕ ನಮ್ಗಡ ನನ್ನ ಕೈಲೇ ದಾರದಾಗ ನೀರ್ ಹಾಕಿ ಕುಡ್ಸಾಕ್ ತರ್ಸಿ ನನ್ನ ನೀರ.
ಮತ್ತೆ ನನಗೆ ಹರ್ಕಾತಿತ್ತು ನೀರ.
ನಾ ಎಲ್ಲಿ ಗದ್ಲಾರಿ ಬಾಯ ನನ್ನ ಮಾತು ನಿಂತಾವು, ಈಗ ಸಾಯ್ತಾರ ಆಗ ಸಾಯ್ತಾರ ಅಂತ ಹೇಳಿ ನಾ ಕಬೂರ್ ಹಾರಿದ ಅವನು ಬಾಯಿಗೆ ಹೋದ್ರೆ ಬಾಯ ತಲೆಯಾಗ ಇರ್ಲಾಕ ಬರಲ್ಲ. ಅವ್ನು ಮೋಟರ್ ಚಾಲು ಮಾಡಿ ನೀರ್ ತುಂಬ್ಕೊಂಡ್ರ ಕರೆಂಟ್ ಇದ್ದಿದ್ದಿಲ್ಲ. ಮಾತು ಓಡ್ಕೋತ್ರ ಅವನು ಕೈಬೋರ್ಡ್ ಹೋದ್ನಲ್ಲಿ ಅಲ್ಲಿ ಕೈಬೋರ್ಡ್ ಹೊಡೆದ್ರ ಅವನ ನೀರ್ ಬೀಳಿಲ್ಲ ಅದಾಗ. ಮಾತ್ರ ಅವನ ಎಲ್ಲಿ ಸಾತಿಗಿದ್ದೆ ತಿಳಿಸಿಂದ ಊರಾಗ ಹೋದ್ನೆ. ಊರಾಗ ಹೋಗಿ ನಾವು ಇಪ್ಪತ್ತು ರೂಪಾಯಿ ಕೊಟ್ರೆ ಬಿಸಿಲೇರಿ ನೀರ್ ತಗೊಂಬಂದನ. ನೀ ಅವ್ನು ದಾರದಾಗ ಹಾಕಂಗ್ ಕುಡ್ಲತ್ತಿ ಮಗನ. ಅಲ್ಲ ಆ ಏನ್ ಯಾಕೆ ಮಾಡಿ
ಏನ ಏ ಯಾಕೆ ಬಿಡ್ತೀನಿ ನಂಗೆ ಸುಮ್ಮನೆ? ನಾ ಸಾಯ್ತನೈತಿ ನಿನಗೆ ಹೇಳಿನೇನ?
ಮತ್ ಹಿಂಗ ನಡಲತ್ತ ಕೈಯ
ಮತ್ತೆ ನಮಗೆ ಮುಂಜಾನೆ ಆದ್ರೆ ನಾ ಕುಡ್ದಿಲ್ಲ, ಮುಂಜಾನೆ ಕುಡ್ಲಿಕ್ಕೆ ಹಿಂಗೆ ನಿಂದ್ರದಿಲ್ಲ. ಈಗ ನೋಡಿ ನಿಂತಿ ಕೈಯ, ಈಗ ಅಗದಿ ನೋಡಿ ಏನು ನಡಗ್ತಾನೆ. ನಮಗೆ ಮುಂಜಾನೆ ಆದ್ರೆ ಕುಡ್ಲಿಕ್ಕೆ ಹಿಂಗೆ ಕೈ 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 ಹಾಕಲ್ಲ, ಕದ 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 ನಡಗ್ತಾವ. ಇವತ್ತು ಮುಂಜಾನೆ ಕುಡ್ದಿಲ್ಲ ನಾ ನೀರು ಇಲ್ದಕ್ಕಾಗ. ಆ ಬಾಯಿಗೆ ಹೋಗಿ ಬಾಯಾಗ ಇಳ್ಳಕ್ಕೆ ಬರ್ಲಿಲ್ಲ ನನಗೂ. ಮೊನ್ನೆ ಅಚಾನಕ್ ಬಂದೀವಿ, ನನಗೆ ಒಟ್ಟ ತರನಾಗೋಲಾಗಿತ್ತ, ಉತ್ತಾರಿ ಆಗಿದ್ದಿಲ್ಲ. ಮತ್ತು ನನಗೆ ಏನು ಬೇಕು ಏನು ಬೇಕಂದು ನನಗೆ ಬೇಕಾಗಿದ್ದು ಹೇಳಿ ನೀ, ನಂದೇನು ತಪ್ಪೈತೆ?
ನೀನು ಕುಡುಕ್ ತಳಿದ ಹಡ್ಡಿ ತಾ ಇಪ್ಪತ್ತು ರೂಪಾಯಿ ತಾಯಿ ನಾನು ನಾ ನೋಡಲಿ ಟ್ರ್ಯಾಕ್ಟರ್ ತಗ ಬಂದ ನಾನ್ ನೋಡಕ್ ನಾ ಬಂದನು. ನನ್ ಕ ಓಡ್ಕೋತ ಓಡ್ಕೋ ಹೈರಾಣಾಗಿ ಅವ್ನ ಕೈಲಿನ ಇಪ್ಪತ್ತು ರೂಪಾಯಿ ಕೊಟ್ಟು ನೀರ್ ತಂದು ನಿನ್ಗೆ ದಾರು ಕೊಡ್ಬೇಕು ನಮಗ. ತಾ ಇಪ್ಪತ್ತು ರೂಪಾಯಿ ತಾನೆ ಮತ್ ನಾ ನೀರ್ ತಂದ
ಎಲ್ಲಿದ್ ಇಪ್ಪತ್ತು ರೂಪಾಯಿ ನಿನಗ ಅಂಗಡಿಯಾಗ ರೊಕ್ಕ ಕೊಟ್ಟು ತಂಬಾತೇಳಿ ನಿನ್ನ.
ಮತ್ತೆ ನಾವು ಈಗ ಸಾಯ್ತ್ರ ಆಗ ಸಾಯ್ತ್ರ ಈಗ ಈಗ ನರಲಾಕತ್ತಿದ್ದಿಲ್ಲ.
ನಿಮ್ಗೆ ಏನು ಹೇಳುದು ನಾವ ನಮ್ ಕ ಉತ್ತಾರಿರ್ಲಿಕ್ಕ ಮುಂಜಾನೆ ಗದ ಗದ ಮಾಡ್ತಾ ಈಗ ನೋಡು ಏನು ಮಾಡೋದಿಲ್ಲ. ಈಗ ಅಗದಿ ಆರಾಮ, ಈಗ ಅಗದಿ ಏನು ನರಲಾಡ್ಯಾಗೆಲ್ಲ ಹೋತದ. ಈಗ ಈ ಪದ್ಧತಿ ಸರಿಯಾಗಿ ನನಗೇನಾಗೈತೆ?
ಏನ್ ಬರ್ತಾ ಇಪ್ಪತ್ತು ರೂಪಾಯಿ ನನಗೆ?
ಏ ಇಪ್ಪತ್ತು ರೂಪಾಯಿ ಕೊಡುದಿಲ್ಲಪಾನ ನೋಡಪ್ಪ.
ಯಾಕ
ಈಗ ಪುಣ್ಯದ ಕೆಲಸ ಮಾಡಿ ನಿನಗೇನು ಸುಮಾರು ಅನ್ನೋದಿಲ್ಲ.
ಇದು ದಾರು ಕುಡಿದ್ ಪುಣ್ಯದ ಕೆಲಸನ?
ಮತ್ತೆ ನೀ ಎದಕ್ಕೆ ನೀರು ಬೇಕಂತಾರ ಕೇಳ್ಬೇಕಲ್ಲ.
ಮತ್ತೆ ನಿನ್ ಬಾಯಾಗ ಮಾತಾ ಹೋಗಿದ್ರ
ಮತ್ತೆ ನಮ್ಗೆ ಹಂಗೆ ಆಕೈತಿ ಮುಂಜಾನೆಗಳ ಕುಡ್ಲಿಕ್ಕ.
ಅದ್ ಬಿಡಬಾ, ನಮಗೆ ಇಪ್ಪತ್ತು ರೂಪಾಯಿ ಕೊಡಕರೆ ನಾವು ಹೋದ ನಾವು
ಏ ನೀ ಎಲ್ಲಿ ಹೋಗಿ ಹೋಗ್ನಿ, ಏನು ಕಂಪ್ಲೇಂಟ್ ಕೊಡ್ತೀರಿ ಕೊಡು, ಕೋರ್ಟ್ಗೆ ಹಾಕ್ತೀರ ಹಾಕ್.
ನಾವು ನಾವೊಂದು ಸ್ಟಾರ ಇಮಲ್ ತಿರ್ಬೇಕಾದ್ರೆ ಮಂದಿ ಕಡೆ ಇಟ್ಕೊಂತಿದ್ದೇವ. ನಾವು ನೀವು ನೀರ್ ತಂದು ನಿನ್ನ ಕುಡಿಸ್ಬೇಕ ನಾ ದಾರುಗ ತಾನೇ.
ನೀ ಏನು ಕೇಸ್ ಮಾಡ್ತೀರಿ ಮಾಡೋಗ, ನಮ್ಮ ತೆಗ್ರು ಹಾಕಿಲ್ಲ.
ನಡಿ ಮಗಳ, ಅಲ್ಲಿ ಗೌಡ ಮನೆಗೆ ನಡಿ ಹೇಳ್ತೀನಿ.
ಯಾ ಗೌಡ್ರ ಮನೆಗೆ?
ಅಲ್ಲಿ ಗೌಡ ಮನೆಗೆ ಹೋಗಿ ನಡಿ, ಅಲ್ಲಿ ಹುತ್ತಪ್ಪ ಗೌಡ ಮನೆಗೆ.
ಗೌಡ್ರ ಮನೆಗೆ ಏನು ಈ ಹೆಸ್ರ ಮ್ಯಾಗ ಒಲಿಪನ
ಹ್ಮ್, ನಿನ್ ಬಿಡುದಿಲ್ಲ. ಮತ್ತೆ ಏನ್ ಮಾಲಿಪ್ಪ, ಇಲ್ಲಿಗೆ ಇಪ್ಪತ್ತು ರೂಪಾಯಿ ಕೊಡ.
ನಾ ಕೊಡುದಿಲ್ಲ,
ನಾ ಬಿಡುದಿಲ್ಲ,
ನಾ ಬರುದಿಲ್ಲ.
ನಾ ಬಿಡುದಿಲ್ಲ, ನೀನು ಕರ್ಕೊಂಡು ಹೋಗ್ಕಡಿನ ನೀನು ದರ ದರ ಹಾಕೋಬೇಕು ಮಗಳ.
ನಾನು ನೀ ಹೇಳುದು ಬೇಡ, ಬರ್ತೇನೆ ಇಲ್ಲ ಅನ್ನೋದಿಲ್ಲ.
ಹ್ಮ್
ಈಗ ನಾ ಮನೆಗೆ ಹೋಗಿ ಪದಸಿರಿ ಜಳಕ ಪಳಕ ಮಾಡ್ಕೊಂಡ ಅರಿಬಿ ಪರ್ಬಿ ಹಾಕೊಂಡ್ ಬರೋಣ. ಗೌಡ್ರ ಮನೆಗೆ ಹಂಗ ಬಂದ್ರೆ ನನ್ ಕಿಮ್ಮತ್ ವಾದಿತ್ತ.
ಈಗ ಮನೆ ಮನೆಗೆ ಹೋಗಿ ಅರಿವಿ ಹಾಕೊಂಡ್ಬರ್ತೀಯ?
ಮನಿಗೆ ಹೋಗಿ ಜಳಕ ಮಾಡಿ ಹಾಕೊಂಬರ್ತಾನ. ಮತ್ತೀಗ ಹಂಗ ಬಾ ಅಂದ್ರೆ ಬರುದಿಲ್ಲ, ಯಾಕಂದ್ರೆ ನಾ ಈಗ ಅರ್ಧ ಹೊಡೆದನ, ಸುಮ್ಮನೆ ನಾನು ತಡಿಬೇಡ.
ನೀ ಮನೆಗೆ ಹೋಗಿ ಜಳಕ ಮಾಡಿ ಅರಿಗೆ ಹಾಕೋ, ಅವ್ನು ಗೌಡ್ರ ಮನ್ಯಾಗಲ್ಲ ಊರಿಗೆ ಹೋಗ್ತಾನವ.
ಯಾಕೆ ಅಲ್ಲಿ ಹೋಗಿ ಕುಂದ್ರ ಅವ್ರ ಮನೆ ಬಾಗಿಲ್ಲ ನಿಮ್ಮ ಮುಂದೆ ಹೋಗಿ.
ಈಗ ಒಂದು ಕೆಲಸ ಮಾಡಪ್ಪ, ಈಗ ಅರ್ಬಿ ಹೊರ ನಾನು ಅರ್ಬಿ ಹಾಕೋ, ನಾನು ಅರ್ಬಿ ಹಾಕೋ ನಡಿ ಅಲ್ಲಿ ಕರ್ಕೊಂಡು ಹೋಗ್ತೀನಿ.
ಏನು ನಾನು ಹಾಕೋ ಹಾಕೋ ಅಂದ್ರ ನೀ ಹ್ಞೂ ನಿನ್ನ ಹಾಕೋದು ನನ್ನ ನೀ ಹಾಕುವ.
ಹ್ಞೂ ಹಾಕೋತ್ತ ತುವ ಈಗ ತುವ ಆಟ ಹತ್ತಿರಿ ನಮ್ಮ ಮಕ್ಕಳ್ರೆ
ನೀ ಸುಳ ಬೇಯಕ್ಕೆ ಹೋಗ್ಬೇಡ ಮತ್ತೆ ಮೊದ್ಲು ಹೇಳ್ತಾನ.
ನಾಟಕ ಮಾಡ್ಕೋತಾರೆ, ನಾಟಕ ಮಾಡ್ತಾರೆ ಮಕ್ಕಳವ್ರು.
ಉರಿ ಬಿಟ್ಟು ತಂಡಿ ಎತ್ತತ್ತ ಬಾಯಿ ನಿತ್ತತ್ತ ನಂಗೆ ನೀನು
ಮ ಮಕ್ಕಳಿಗೆ ನೂರು ರೂಪಾಯಿ ಕೊಟ್ಟ ದಾರು ಕೊಡ್ತಾರೆ ಮಕ್ಕಳಿಗೆ, ಒಂದು ಇಪ್ಪತ್ತು ರೂಪಾಯಿ ಕೊಟ್ಟು ನೀರು ತರಲ್ಲ ಮಕ್ಕಳಿಗೆ, ಮಂದಿ ಕಲ್ಲಿ ನೀರು ತರ್ತಾರೆ ಅವ್ರ.
ನೀರು ಮರ್ತು ಬಂದಿದ್ನ
ಈಗ ಹಾಕೋದಿನ ನೀನು ಹೆಂಡಿನ ಕಟ್ಟಿ ನಡಿ ಮಗಳ ಅಲ್ಲಿ.
ಆತ. ಹ್ಞೂ ಮರೇ ಹಂಗೆ ನಾನು ಅಳ್ತಿನ ಐತಳ ಇದು ಪ್ಯಾಂಟ್ ನಿಂದ ಬರ್ತಿರ್ಬೇಕು ನನಗೆ.
ಮತ್ತೆ ಬರುವವು ಒಬ್ರಿಗೆ ಬರುದಿಲ್ಲ ಬ್ಯಾಂಡ
ಹ್ಞೂ ಕೊಡ ಅದನ್ನ ಪ್ಯಾಂಟ್ ಕೊಡ.
ಹಂಗೆ ಇರ್ಲ ನಡಿ ಯಾಕತೆ
ಹಿಂಗೆ ಬರ್ಲೆ ಮನೆಗೆ ಏನೋ ಪ್ಯಾಂಟ್ ಹಾಕೊಂಡ್ ಬರ್ತೀನಿ ನೋಡ.
ನಡಿ.
ಇವೆಲ್ಲ ಹಿಡ್ಕೊಂಡು ತುರ್ನ ಇಲ್ಲೇ ಇರ್ರಿ ನೀವು.
ಯಾವ ಇರ್ಲಲ್ಲ ಬಾ, ಮತ್ತೆ ಹೊಳ್ಳಿ ಬರ್ಲಿ ಬಾ, ಹೊಳ್ಳಿ ಬರತ್ತಿ ಬಾ ನಡಿ.
ನಡಿ
ನಾಟ ನಡಿ ಮಗಳ ನಡಿ.
ಬಾ ಬಾ ಬೇಡ ಬೇಡ
ಹೊಳ್ಳಿ ಸಾಯಿಲ್ ಹಾಕುದಿಲ್ಲ ಕೈ ನಡ್ಕೋತ ಆಗಳೆ ಈಗ ಜಾಸ್ತಿ ಆಗಿ
ಹೇಳಿದ್ದೆ ಹೇಳ್ದನ ಚಂತಕ.
ಇಲ್ಲ ಏನೇ ಒಂದು ಪಾಟಿ ಕೊಡ್ರಿ ಮತ್ತೇನ್ ಮಾಡ್ತೀಯ ನೀನು? ಕಣ್ಣು ಕೊಟ್ಟಿನಿ ತಗದನ
ಗೌಡ್ರು ಇಲ್ಲೇ ಹೊರಗೆ ಕೂತಾರಲ್ಲ.
ಬಾಣಿ ಗೌಡ್ರ ಬಾನೆ ಬಾನೆ.
ಏ ಬರ್ತೇನೆ ಬಿಡವ ನೀನ,
ಏನ್ ಗೌಡ್ರ ಮಣಿ ಅನ್ನಾನ ಅಂಜಾತೇನ? ಬಾ ಅಣ್ಣೆ, ನೀನು ಮತ್ತೆ ಹೇಳ್ತನ ನೀನು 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 ಗೌಡ್ರ ಮುಂದೆ ನೀನು ಅಂಗಿ ಕಳ್ಸಿ ಹೊಡಿತೀನಿ ಮತ್ತ.
ಬರ್ತೇನೆ ಬೇಡ ಹಂಗ್ಯಾಕ.
ಬಾ ಅಣ್ಣೆ, ಬಾ ಅಣ್ಣೆ. ಎತ್ ಜಟದ ಜಟದ ಹೆಂಗ್ ನೋಡಿದ್ರ
ಇಮ್ಮಾಳು ಸೊಳ್ಳೆ ಮಗನ ಯಾವ ಲೇಡಿ ಏ ಸೊಳ್ಳೆ ಮಕ್ಕಳು ಯಾರು? ಏ ಹೇ ಸುಳ್ಳಿ ಮಗನ ಅವನ್ ಏ ಸುಳ್ಳಿ ಮಗನ
ಯಾಕ್ರಿ? ಏ ಗೌಡ್ರ ಬಿದ್ದ ಅವ್ರಿ ನನ್ನ ಹೊಡತ್ತೀರಿ ನೀವ. ಬರ್ರಿ ಬರ್ರಿ.
ಗೌಡ್ರ ಅವ್ನು ನುಗ್ಗಿಸ ಅವ್ರಿ ಗೌಡ್ರ,
No, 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 no.
ಅವ್ ಬಿದ್ದಾರ ಅವ್ರಿ.
ಅವನ ನುಗ್ಸಾನ್ರಿ ಗೌಡ್ರ. ನಾ ಬಂದ್ ಬಿದ್ದಾನ
ಅರೆ ಯಾ ಅಣ್ಣ ಬಿದ್ದಾರ ನೀವು.
ಅದು ಗೌಡ್ರ
ಗೌಡ್ರ ಇವ್ ಬಿದ್ದಾರ್ರಿ.
ಏ
ನುಗ್ಗಿಸಾವ್ರಿ ಗೌಡ್ರ.
ಮಲ್ ಸೊಳ್ಳೆ ಮಕ್ಕಳು ನಾನು ಎಲ್ಲ ಸ್ವಂತ ಮುರ್ಕ
ಯಾರು ಕುಡ್ದು ಸುಮ್ಮನೆ ನೀವು ನಿಲ್ಸ್ರಿ ನೀವು.
ಅವ್ನ ಹೆಸರಿಗಿದ್ರೆ ಇಲ್ಲಿ ಆಗ್ತಾನೆ ಒಳ್ಳೆ ಸೊಳ್ಳೆ ಮಗನ.
ಯಾ ಅವ್ರ ನಿಮ್ದೆ ತಂದೇವನು
ಅವನು ಮಾಲ್ ಸೊಳ್ಳೆ ಮಗನ ಅದು ಗೊತ್ತಾಗ
ಅವ್ ನ್ಯಾಯ ಬಗ್ಗೆ ಹತ್ತದ್ರಿ ನೀವನ.
ಯಾ ನ್ಯಾಯ ಒಳ್ಳೆ ನಾನು ಸ್ವಂತ ಮುರಿ ಸೊಳ್ಳೆ ಮಕ್ಕಳು ನೀವು ಇಬ್ರು ಕೂಡ.
ಇವಂದಾರ ಎಲ್ಲ ಕೇಳಪ್ಪಿದ್ರ
ಗೌಡ್ರ ನಾ ಇವನು ಇವ್ನು ನುಗ್ಸಾನ್ರಿ ಗೌಡ್ರ.
ಹೊಡಿತಂದ
ಏ
ಇಲ್ಲ ಗೌಡ್ರ ಇವ್ ಬಿಟ್ಟಾರ್ರಿ.
ಸೊಳ್ಳೆ ಮಕ್ಕರೇ
ಗೌಡ್ರ ರುಮಾಲ್ ತಗೋರಿ ಗೌಡ್ರ, ನಿಮ್ದು ರುಮಾಲ್ ತಗೋರಿ ಗೌಡ್ರ.
ಹಾ
ಹೇಳಲ್ಲ ಗೌಡ್ರ, ಹಂಗ್ಯಾಕ ನಿಂತೆ ತೋಸಂದ್ಕಾಗಿರುತ್ತೆ?
ಯಾವ್ದ್ರಿ ಒಲೆ ನಿಮ್ದೆ ಕೆಡ್ ಕೊಡು ಸುಳ್ಳು ಮಕ್ಕರೇ ಇಬ್ರು.
ನಿನ್ ಜೋಡಿ ಕೂಡ ನಾಳೆ ಬಡ್ಸ್ಕೊಂಡ್ ನೋಡ.
ಮತ್ತೆ ನಾ ಗೌಡ್ರ ಮನೆ ಕರ್ಕೊಂಬ ಅಂದ್ರಲ್ಲ.
ಗೌಡ್ರ ಅಲ್ಲಿ ನಮ್ ಹೊಲ್ದಾಗ ಕೂತಾನ್ರಿ ಕಂಬಳಿ ಸುಮ್ರಿ, ಕೈ ಹಿಂಗ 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 ನಡಲಕತ್ತಾವ್ರಿ, ಕಣ್ಣು ಹಿಂಗ ತಾರ ಹಿಡ್ದಾನ್ರಿ.
ಹಾ ಹಾ ನಲ್ಲಾತಿದ
ಹಿಂಗ ಏನಾಗಿದ್ ಒಂದೇ ಬರೀ ಕೈ ಮಾಡ್ತಾನ, ಹಿಂಗ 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 ಕೈ ಮಾಡ್ತಾನ್ರಿ. ನಾ ಏನು ಗಾಂಟಿ ಗಿಡ ಹಾರಿ ನೀರ್ ಬೇಕು, ಈಗ ಸಾಯ್ತಾನ ಆಗ ಸಾಯ್ತಾನ ಹಿಂಗ್ ಮಾಡ್ದ ಹಿಂಗ್ ಮಾಡ್ತಾನ್ರಿ.
ಹ್ಮ್
ನಾ ಏನು ನೀರ್ ಮಾಡಕತ್ರಿ, ನಾ ಹೊಡ್ಕೋತ ಬಾಯಿ ಹಾದನ್ರಿ, ಬಾಯಿ ಇಳಿಲಾಕ ಹೊಡದ್ರಿ. ಮೋಟರ್ ತರಬೇಡಿ ನೀರ್ ತರಕತ್ ನಾವ್ ಹಾದನ್ರಿ, ಕರೆಂಟ್ ಇದ್ದಿಲ್ರಿ. ಬೋರಿಗೆ ಹೊಡ್ಕೋತ ಹೊಡ್ಕೋತ ಹಾದನ್ರಿ, ಬೋರ್ ಹೊಡೆದ್ ಹೊಡೆದ್ ಸಾಕಾತ್ರಿ, ನೀರ ಬೀಳಿಲ್ರಿ.
ಅದು ಬೀಳಿಲ್ಲ.
ಹೊಡ್ಕೋತ ಹೊಡ್ಕೋತ ಮತ್ತೆ ಊರಾಗ ಹೋದನ್ರಿ.
ಹಾ
ಊರಾಗ ಹೋಗಿ ಬಿಸ್ಲೇರಿ ವಾಟರ್ ತಗೊಂಡ್ರಿ, ತಾನ ಕುಡಿ ಪಾಟ್ ನೀರ್ ಅಂತ ನಾ ಕೊಟ್ಟಿನ್ರಿ.
ಹಾ ಹಾ
ದಾರದಾಗ ನೀರ್ ಹಾಕೊಂಡ್ ಕುಡ್ಲತ್ತನ್ರಿ.
ಯಾವ ಹೇಳೋದೆಲ್ಲ ಬರಬರ ಐತಿ ನಿಂದ?
ಯಪ್ಪ ಗೌಡ್ರ, ಎಲ್ಲ ಒಟ್ಟು ಸುಳ್ರಿ ಇದು, ಏನು ಇಲ್ರಿ ಇದು.
ಏ ನೀನ್ ಮತ್ತ
ನೋಡ್ರಿ ಗೌಡ್ರ, ನಿಮ್ಮ ಮುಂದೆ ಹೆಂಗ್ ಜಿಗ್ ಜಿಗದ್ ಬರ್ತಾನ್ರಿ ಇವ.
ಏ ಸುಮ್ಮನೆ ಅಟ್ಟ ಸುಳ್ಳು ಮಕ್ಕಳೇ ಏನ್ ತಂದ್ರಿ ಈಗ?
ನಾ ಹೇಳಕತ್ತೀನಿಲ್ರಿ ಗೌಡ್ರ, ಇಲ್ಲಿ ನಾ ಗೌಡ್ರ ಮುಂದೆ ಹೇಳತ್ತೀನಿ ಸುಮ್ ಕುಂದ್ರ. ಗೌಡ್ರ, ಇದು ಏನೋ ಸುಳ್ಳು ನನಗೆ ಗೊತ್ತೇ ಇಲ್ರಿ.
ನೀರ್ ತಂದಿಲ್ಲ.
ಅವ್ ನೀರು ತಂದ್ರೆ ಏನು ನಾನು ಹಿಂಗ ಗ್ಯಾಂಗ್ ಕಟ್ಟಿ ಕುಡಿತೇವ್ರಿ ಗೌಡ್ರ. ನಾವ ನಾವ್ ಒಟ್ಟ ದಾರು ಕುಡ್ದಿಲ್ರಿ. ಏನ ಕುಡ್ದಿದ್ರಿ ಗೌಡ್ರ ನೀವು? ನಾವು ಕುಡಿ ಹೋಗ್ತೇವ್ರಿ ಗೌಡ್ರ. ಅಲ್ಲಿ ಪಾರ್ಟಿ ಅದು ಮಾಡಿದಾಗ್ರಿ ನಿಮ್ ಜೋ.
ಅವೆಲ್ಲ ಅವೆಲ್ಲ ಇಂಥವ್ರ ಮುಂದೆ ಹೇಳುದನ ಮಾತಾಡ್ಬಾರ್ದು ಅಲ್ಲಿ ಮುಂದೆ, ಅವ್ರ ಮುಂದೆ
ಹೌದ್ರಿ ಗೌಡ್ರ, ಅದ್ರ ಮಾತಿಗೆ ಬತ್ತ ತಿಳಿನ್ರಿ ಗೌಡ್ರನ.
ಹಂಗೆ ಹೇಳ್ಬೇಡ. ಒಳ್ಳೆ ಇನ್ನ ಎಸ್ ಮಂದಿ ಮುಂದೆ ಹೇಳಿನಿ ಹಂಗ.
ಇಲ್ಲ ಇಲ್ರಿ ಗೌಡ್ರ, ಇವ್ ಇವ್ ಒಬ್ರ ಮುಂದೆ ಹೇಳಿನ್ರಿ ನಾ.
ಇನ್ನು ಒಬ್ಬನ ಮುಂದೆ ಹೇಳಿ
ಹ್ಞೂ ರೀ, ಇದೇ ಈಗ ರೀ ನಿಮ್ಮ ಮುಂದೆ ಏನಿಲ್ರಿ, ಅದ ಅಟ್ಟ ರೀ.
ಇನ್ನು ಹೇಳ್ಬೇಡ ಇನ್ನು ಅಲ್ಲಿ.
ಹ್ಞೂ ಹ್ಞೂ ರೀ.
ಗೌಡ್ರ ಎಲ್ಲ ಸುಳ್ಳು ಹೇಳ್ತಾನ ನೀವ.
ಏ ಸು
ಇವ ಅಲ್ಲಿ ನಡ್ಕೋತ ಕೂತಿದ್ ಕರೀರಿ, ನಾವ್ ಊರಾಗ ಹೋಗಿ ನೀರಿನ ಬಾಟಿ ತಂದು ಕೊಡ ಇವ್ ಕೊಟ್ಟದು ಕರೀರಿ.
ಹಾ
ಇವ್ ಕುಡ್ದ ನಿಮ್ಗ ಸುಳ್ಳು ಹೇಳ್ತಾನ್ರಿ. ಈಗ ನಾತ ನೋಡ್ರಿ ಇವ್ನು.
ಏ ಸುಳ್ಳು ಹೇಳ್ಬೇಡ ಒಳ್ಳೆ ಹಂಗ.
ಏ ನಾತ ನೋಡ್ರಿ ಇವ್ನ ನಾತ
ಇಲ್ರಿ ಏ ಗೌಡ್ರ, ಇವ್ ಏನ್ ಹೇಳ್ತಾನ್ರಿ, ಇವ್ ಕ್ಯಾಟ್ ಸುಳ್ದನ್ರಿ.
ಗೌಡ್ರ. ಇವ್ ಕುಡ್ದ ಕರೆ ನೋಡ್ರಿ, ಇವ್ನು ಬಾಯಿ ನಾತ ನೋಡ್ರಿ, ಬಾಯಿ ನಾತ.
ಏ ಬಾ ಅಲ್ಲೇ ನೋಡು, ಕುಡ್ದೇ ಬಿಟ್ಟೆ ನೋಡು ಬಾ.
ಗೌಡ್ರ, ಈಗ
ಹ್ಮ್ ಈಗ
ಇಲ್ಲರಿ, ಅದ್ರ ಸುದ್ದಿ ಸುದ್ದಿ ಮಾಡಿದ್ದಾನೆ.
ತರಬೇಡ ಅಲ್ಲಿ, ಬೇಡ ನಿಂತು ತರಬೇಡ.
No, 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 no.
ಅದೇ ಹಾಕುಲೆ ಮೊದಲ ಭಾಳ ಹೊಡೆದ ಹೇಳ್ಬೇಕು ನೀನು, ಭಾಳ ಸಮಸ್ಯೆ
ಇಲ್ಲಿ ಹಾಕೋರಿ.
ಹಾಕ್ಬಿಡು ಅದೇ ಆ ಕಡೆ. ಏ ಅವ ಎಂದೂ ಸುಳ್ಳು ಹೇಳಂಗಿಲ್ಲ ಅವ.
ನಾ ಸುಳ್ಳು ಏನ್ರಿ?
ಅವ
ನಾವು ಗೌಡ್ರು, ನಾವು ಯಾವಾಗಲಿ ನಾವು ಮನ್ಯಾಗ ಮುಚ್ಚ ಪಾರ್ಟಿ ಇದು ಮಾಡ್ತೇವ್ರಿ ಗೌಡ್ರ. ಗಬ್ರಿ ಒಂದ್ ಮಾತು ಹೇಳ್ಬೇಕಾಗತ್ತೆ ಹೇಳ್ತೇನ್ರಿ.
ಹಾ
ನಾವು ಜವಾರಿ ಕೋಳಿ ಕೋದ ಗೌಡ್ರು ಒಂದು ಬಾಟ್ಲಿ, ನಾವೊಂದು ಬಾಟ್ಲಿ, ನಾವು ಅವಲಿ ಇಲ್ಲಿ ಮಾಡುದಿಲ್ಲ. ನಾವ ಏನ್ ಜವಾರಿ ಕೋಳಿ ಮಗ ಹಿಡಿ ಚೂರ ಸರಿ ಸಾರ ನಾಲ್ಕು ರೊಟ್ಟಿ ಒಂದ್ ತಾಟ ಅನ್ನ ಮ್ಯಾಗ ಇಬ್ರು ಒಂದೊಂದು ಸಿಗರೇಟ ಇಟ್ಟ ಮಾಡ್ತೇವ್ರಿ. ಇಂಥ ಚಿಲ್ಲರೆ ಇವಕ್ಕೆ ನೀರ್ ತುಂಬ ಕೂಳ್ ತುಂಬ ನಾವ್ ಯಾಕೊಂಡ್ರಿ ಗೌಡ್ರ?
ಈ ಗೌಡ ಜೋಡಿನಿ ಕುಡ್ತೀನಿ
ಏ ಅವ ಎಂದೂ ಅಂತ ಆಚೆ ಆಚೆ ಮಾಡವಲ್ಲಿ ಮನಸುಳ್ಳು ಮಾಡ್ಸುಂಬಿಡ.
ಗೌಡ್ರ
ಇದ ಹೋಗಿ ಊರ ಹೇಳ್ಕೊತ ಹೋಗಿದೆ.
ಗೌಡ್ರ, ನಾ ಸುಳ್ಳು ಅಂದ್ರಿ ಇನ್ನೊಂದ್ ಮಾತೈತ್ರಿ.
ಹ್ಞೂ ಹೇಳ.
ಈ ಮಗನ ಮಾತು ನೀವು ಕೇಳಿದ್ರೆ ತಿಳ್ಕೊರಿ ನೀವ. ಇನ್ನೇಮ್ ಕೇಳ್ರಿ ಮಗನ ಬೇಕಾರ. ಈ ಉಟ್ಕೊಂಡಿದ್ ಹಂಗಿಸ್ಕೇನ್ ಅಂದ ಅಂದ್ರ ಅಂದಾರಿ ಇವ.
ಗೌಡ್ರ, ಹಂಗಿನ ಅಂದಾರ ಇದೆ.
ಏ ಸುಳ್ಳು ಹಂಗಿಲ್ಲ ಅವ ನಾವ ಅವ ಇಂಥವು ಎಷ್ಟೋ ಏ ಬಿಡ.
ನಾ
ಈಗ ಗೌರ್ಮೆಂಟ್
ಏ ಹೋದ್ ಸೊಳ್ಳೆ ಮಗನ, ಇವು ಮನೆಗಡೆ ಹೆಂಗಿದಾವ ಎಲ್ಲ ರಗಡ ಹೊಲಿಸೆಟ್ಟದವ.
ಇವ ಮನಿ
ಬಿಡ, ಸುಳ್ಳು ಹೇಳ್ಬೇಡ ಸುಳ್ಳು ಮಗನ. ಈ ಹೆಂಗಿದ್ರು ನಂದೈತಿ, ಊರಾಗ ನೀರ್ ಹೋಯ್ತಂದ್ರ ಅದನ್ನು ನಂದೈತಿ, ಮತ್ ಬಾಯಿಗೆ ಕ ಹೋಗ್ತಂದ್ರಂತೆ ಅದನ್ನು ನಂದೈತಿ. ಹುಚ್ಚ ಮಗ ಏನ ಏನ ಏನೈತಿ ಅವಂಗ?
ಹ್ಞೂ ರೀ.
ಎಲ್ಲ ನಾನು ಐತಿ, ಉಟ್ಕೊಂಡ್ ಲುಂಗಿಲ್ಲಿಂದ ಎಲ್ಲ ನಂದೈತಿ. ಎಷ್ಟ್ರ ಸುಳ್ಳು ಹೇಳ್ತೇವಲೇ?
ಈಗ ಮುಂಡ ಮ್ಯಾಗ ಗೌಡ್ರ ಬರ್ಲಂತ ನಾನು ಹಂಗೆ ಕಳ್ಕೊಟ್ರಿಂದ ಅವಂಗ.
ಏ ಬಿಡ ಮಾ ಸುಳ್ಳು ಮಗನ, ಅವ ಎಂದೂ ಸುಳ್ಳು ಹೇಳಲ್ಲ.
ಅಯ್ಯೋ ಏನು ಇದು ಅದಾನ್ರಿ ಗೌಡ್ರ ಇವ.
ನಮಗೆಲ್ಲ ಬಾರಿಕೆಲ್ಲ ಗೊತ್ತೈತಿ, ಅವ್ ನಮ್ಮ ಕೈ ಕೈಯಾನ ಮನುಷ್ಯ ಅದ ನಾವ.
ನಾವು ಇಟ್ಟಾರ್ಲಕ್ಕ ಗೌಡ್ರ ಮನೆ ಜೋಪಾನ ನಾವ.
ಹೋಗ ಹೋದ್ ಸುಳ್ಳು ಮಗನ, ಹಿಂಗ ಹೇಳ್ಕೊತದ ಎಲ್ರೆ ಗೌಡ್ರ ಮನೆಗೆ ಹೋಗಿದ್ದೇವೆ ಹಿಂಗ ಇದು ಮಾಡಿದ್ರತ್ತೆ. ಹೋಗ್ ಹೋಗ.
ನೀನ ಮತ್ ಸುಮ್ಮ ಗೌಡ್ರ ಮುಂದೆ ನಾ ಹಿಂದ್ ಅದನ್ನ ಮತ್ತ
ಹೊರ ಹಾಕ್ಲೆ ಅವ್ನು, ಹೊರಗೆ ಹಾಕ ಹೋದ.
No, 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 no.
ಏ ನೀವು ಮುಂದೆ ಗೌಡ್ರ, ನಾ ಹಿಂದ್ ಬರ್ತೇನ್ರಿ.
ಏ ಹೊರಗೆ ಹಾಕ್ಬಿಡು, ಹೋದ.
ಏ ಭಾಳ ಮುಡ್ದನ್ರಿ ಅವ. ನೀವು ಮುಂದೆ ನೀವು ನೀವ
ಏ ಹೋಗಿಲ್ಲ, ಹೋಗಿ ನಡಿ, ಹೋಗ ಹೋಗ ಹೊಸ ಮಗನ ಹೋಗ.
ನೀನು.
ಏ ನಡಿ ನಡಿ, ಕುಂದ್ರ ನಡಿ, ಕೂತ್ ಮಾತಾಡೋಣ ಬಾ ಇಲ್ಲಿ.
ಗೌಡ್ನು ಕುಡ್ಕ ಅದು ಕುಡ್ಕ, ಈ ಕುಡುಕರಿಗೆ ಉಪಕಾರ ಮಾಡಬಾರ್ದು ಮರಯ. ಕುಡುಕರಿಗೆ ಉಪಕಾರ ಮಾಡೋದು ಹಿಂಗ ನಾವು ನಿಷೇಧ ಮಾತು ಕಿಸಿದಾಗತ್ತ. ಏನ ಮಾಡ್ಲಕ್ ಹೋಗ್ಬಾರ ನಾವು ಇವ್ರಿಗೆ ಉಪಕಾರ ಮಾಡಿ ನಂದ ತಪ್ಪ.